ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ಗಿಗ್ ಕಾರ್ಮಿಕರು ಅಂತಂದ್ರೆ ಈ Swiggy, Zomato, Amazon, Flipkart, Porter, Pharmacy, Blinkit, Zepto, Big Basket and Domino's ಈ ಥರದ ಒಂದು ಡೆಲಿವರಿ ಸಂಸ್ಥೆಗಳಲ್ಲಿ ಡೆಲಿವರಿ ಬಾಯ್ಸ್ ಆಗಿ ಕೆಲಸ ಮಾಡ್ತಾ ಇರತಕ್ಕಂಥ ಕಾರ್ಮಿಕರುಗಳಿಗೆ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಆನ್ಲೈನ್ನಲ್ಲಿ ಬುಕ್ ಮಾಡಿದ 10 ನಿಮಿಷಕ್ಕೆ ಮನೆ ಹತ್ರ ಭಾಳ ಸ್ಪೀಡಾಗಿ ವೆಹಿಕಲ್ನಲ್ಲಿ ಓಡಿಸತಕ್ಕಂಥದ್ದನ್ನು ನಾವು ಭಾಳಷ್ಟು ನೋಡಿದ್ದೀವಿ. ಎಷ್ಟೋ ಜನ ಸ್ಕೂಟರ್ನಿಂದ ಬಿದ್ದು ಗಾಯ ಮಾಡಿಕೊಂಡು ಏಟ್ ಮಾಡ್ಕೊಂಡಿರತಕ್ಕಂಥದ್ದನ್ನು ಗಮನಿಸಿದ್ದೀವಿ. ಇಂಥ ಒಂದು ಕಾರ್ಮಿಕರಿಗಾಗಿ ಸರ್ಕಾರ ಉಚಿತವಾಗಿ ಇದನ್ನ ತಗೊಂಡು ಬಂದಿದ್ದಾರೆ. 4 ಲಕ್ಷ ವಿಮೆ ಇದೆ, ಅಪಘಾತ ಪರಿಹಾರ 4 ಲಕ್ಷದವರೆಗೆ ಇದೆ. ನೋಡಿ, ಏನೇನು ಸೌಲಭ್ಯ ಇದೆ ಅಂತ. ಅಪಘಾತದಿಂದ ಏನಾದರೂ ಹೆಚ್ಚು ಕಮ್ಮಿ ಆದರೆ 4 ಲಕ್ಷಗಳ ಪರಿಹಾರ ಇದೆ. ಯಾರಿಗೂ ಆಗೋದು ಬೇಡ, ಒಂದು ವೇಳೆ ಆಯಿತು ಅಂತಂದ್ರೆ 4 ಲಕ್ಷಗಳ ಪರಿಹಾರ ಇದೆ. ಶಾಶ್ವತ ದುರ್ಬಲತೆ ಏನಾದರೂ ಆಯಿತು ಅಂದ್ರೆ 2 ಲಕ್ಷ ಪರಿಹಾರ ಇದೆ. ನೋಡಿ, ಸ್ಕೂಟರ್ನಿಂದ ಬಿದ್ದು ಏನಾದರೂ ಏಟ್ ಆಗಿ ಹಾಸ್ಪಿಟಲೈಸ್ ಆಯ್ತು ಅಂದ್ರೆ 1 ಲಕ್ಷದವರೆಗೆ ಇದರಲ್ಲಿ ಆಸ್ಪತ್ರೆ ವೆಚ್ಚವನ್ನು ಮರುಪಾವತಿ ಮಾಡ್ತಾರೆ. ಜೊತೆಗೆ 2 ಲಕ್ಷಗಳ ಜೀವ ವಿಮೆ ಕೂಡ ಇದೆ. ಇಂಥ ಉಚಿತವಾಗಿರತಕ್ಕಂತಹ ಈ ಒಂದು ಸೌಲಭ್ಯವನ್ನ ಎಲ್ಲ ಗಿಗ್ ಕಾರ್ಮಿಕರು ಅಂದ್ರೆ ಡೆಲಿವರಿ ಬಾಯ್ಸ್ಗಳು ತಪ್ಪದೇ ಇದನ್ನ ಪಡ್ಕೊಳ್ಳಿ. ಇದು ಬಹಳ ಈಸಿ ಇದೆ. ನಿಮ್ಮ ಮೊಬೈಲು ಮತ್ತೆ ಆಧಾರ್ ನಂಬರ್ ಎರಡು ಇದ್ರೆ ಸೇವಾ ಸಿಂಧು ಪೋರ್ಟಲ್ ಅಂತ ಇದೆ. ಲಿಂಕ್ ನಾನು ಈ ಕೆಳಗಡೆ ಕೊಟ್ಟಿದ್ದೀನಿ. ಈ ಲಿಂಕ್ ಅನ್ನ ಬಳಸ್ಕೊಂಡು ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ನೀವು ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿ ಯೋಜನೆಯ ಪ್ರಯೋಜನವನ್ನ ದಯವಿಟ್ಟು ಪಡೆದುಕೊಳ್ಳಿ. ಎಲ್ಲಾ ಒಂದು ಡೆಲಿವರಿ ಬಾಯ್ಸ್ಗಳಿಗೆ ಇದು ಪ್ರಮುಖವಾಗಿ ಅವಶ್ಯಕತೆ ಇದೆ. ಯಾವುದೇ ಕಾರಣಕ್ಕೂ ಇದನ್ನ ತಪ್ಪಿಸ್ದೇನೆ ಪ್ರತಿಯೊಬ್ಬರು ಕರ್ನಾಟಕ ರಾಜ್ಯದಲ್ಲಿರತಕ್ಕಂಥ ಈ ಡೆಲಿವರಿ ಬಾಯ್ಸ್ ಈ ಒಂದು ಯೋಜನೆಯ ಸದುಪಯೋಗ ಪಡ್ಕೊಳ್ಳಿ ಅನ್ನೋದು ನನ್ನ ಆಶಯ. ಅರ್ಹತೆ ಏನಪ್ಪಾ ಇದೆ ಅಂದ್ರೆ 18ರಿಂದ 60 ವರ್ಷದ ಒಳಗಡೆ ಇರಬೇಕು, ಆದಾಯ ತೆರಿಗೆ ಪಾವತಿದಾರ ಆಗಿರಬಾರ್ದು, PF ಮತ್ತು ESI ಇರಬಾರ್ದು, ಮತ್ತೆ ಕರ್ನಾಟಕದಲ್ಲಿ ಈ ಒಂದು ಡೆಲಿವರಿ ಕೆಲಸವನ್ನ ಮಾಡ್ತಾ ಇರತಕ್ಕಂಥವ್ರಿಗೆ ಮಾತ್ರ ಇದು ಅಪ್ಲೈ ಆಗುತ್ತೆ. ಇದಕ್ಕೆ ಬೇಕಾಗಿರೋ ದಾಖಲೆಗಳು ಮೂರೇ ಮೂರು: ಒಂದು ಆಧಾರ್ ಕಾರ್ಡು, ಒಂದು ಮೊಬೈಲ್ ನಂಬರ್ ಬೇಕು, ಮತ್ತೆ ನೀವು ವೃತ್ತಿ ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಲ್ಲಿಂದ ಒಂದು ಸರ್ಟಿಫಿಕೇಟ್, ಗುರುತಿನ ಚೀಟಿ ಬೇಕಾಗುತ್ತೆ. ಇಂಥ ಅಸಂಘಟಿತ ಕಾರ್ಮಿಕರು ಲಕ್ಷಾಂತರ ಮಂದಿ ತಮ್ಮ ಕುಟುಂಬಕ್ಕೋಸ್ಕರ ಕೆಲಸ ಮಾಡ್ತಿದ್ರೆ ಇಂಥವ್ರಿಗೆ ಯಾರಿಗಾದ್ರೂ ನಾಲ್ಕು ಜನಕ್ಕೆ ಅನುಕೂಲ ಆಗುತ್ತೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ಈ ಥರದ ಉಚಿತ ಯೋಜನೆಗಳು, ಉಚಿತ ಸೌಲಭ್ಯಗಳಿರತಕ್ಕಂಥ ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you very much.